ಇವತ್ತಿನ ರೆಸಿಪಿ ರೀ ಫಸ್ಟ್ ಕ್ಲಾಸ್ ಹಂಗೊಂದ ಅಗ್ದಿ ಮಸ್ತ್ ಹಂಗೆ ಪಾಲಕ್ ದಾಲ್ ಮಾಡೀವ್ರಿ. ಪಾಲಕ್ ದಾಲ ಹೆಂಗೆ ಮಾಡಿದೀವು, ಅದಕ್ಕೆ ನಾವು ಏನೇನು ಹಾಕಿದೀವಿ ಅನ್ನೋದು ಇಲ್ಲಿ ನೋಡ್ಕೊಂಬರ್ ಬರ್ರಿ. ಈಗ ನೋಡ್ರಿ, ಇಲ್ಲೊಂದು ಬೊಗಾನಿಗೆ ಇವು ಹೆಸರು ಬ್ಯಾಳೆ ಅದಾವ್ರಿ ಇವು. ನೋಡ್ರಿ, ಈಗ ಹೆಸರು ಬ್ಯಾಳೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ, ಅವನ್ನ ತೊಳ್ಕೊಂಬರ್ಬೇಕ್ರಿ ಚಲೋ ತಂಗೆ. ಇದು ಪಾಲಕ್ ಐತ್ರಿ ನೋಡ್ರಿ, ಇದು ಪೂರ್ತಿ ಎರಡು ಸೂಡಿಂದ ಪಾಲಕ್ ಐತ್ರಿ ಇದು. ಈ ರೀತಿ ಕಟ್ ಮಾಡ್ಕೋಬೇಕ್ರಿ ಸಣ್ಣಂಗೆ. ನೋಡ್ರಿ, ಇಲ್ಲಿ ನಾವು ಇದನ್ನ ಫಸ್ಟ್ ಸೋಸೆ ಇಟ್ಟಿದ್ದೀವ್ರಿ. ಹಿಂಗ ಸಣ್ಣ ಕಟ್ ಮಾಡ್ಕೊಂಡು ಏನೈತಿ ಆ ನಂತರ ತೊಳ್ಕೊಬೇಕ್ರಿ ಇದನ್ನ ಚಲೋ ತಂಗೆ. ನೋಡ್ರಿ, ಈಗ ಇಷ್ಟು ಕಟ್ ಮಾಡಿದೀವಿ ಅಂದ್ರೆ ಮುಗೀತ್ರಿ. ಯಾಕಂದ್ರ ಅಗ್ದಿ ಮಿದು ಇದು, ಯಾವುದೋ ಒಂದು ಎಣ್ಣೆ ಒಳಗೆ ಹಾಕಿ ಬಿಟ್ಟಿವ ತಿಳ್ಕೊರಿ, ಆ ಅಗ್ದಿ ಮಿದು ಆಗಿ ಬಿಡ್ತೈತ್ರಿ ಇದು ಒಗ್ಗರ್ಣಿ ಕೊಡು ಮುಂದ. ಇವು ನೋಡ್ರಿ, ಈಗ ಬ್ಯಾಳಿ ಯಾವ ರೀತಿ ಕುದ್ದು ಬಂದಾವ ಅನ್ನೋದು ತೋರಿಸಿದ್ವಿ. ಇಲ್ಲೇ ಕಡಾವಿಗೆ ಎಣ್ಣೆ ಹಾಕಿವ್ರಿ, ಎಣ್ಣೆ ಅಂತೂ ಕಾದೈತಿ. ಸಾಸ್ಮಿ ಹಾಕಿದೀವ್ರಿ. ಸಾಸ್ಮಿ ಒಂದ್ ಈಟ್ ಡ್ಯಾನ್ಸ್ ಮಾಡಿದ ಗುಪ್ಲೆ ಚಟ ಪಟ ಅಂತ ಹೇಳಿ ಇಲ್ಲೇ ಜೀರಿಗೆ ಹಾಕಿದೀವಿ ನೋಡ್ರಿ. ಜೀರಿಗೆ ಆದಿಂದ ಬೆಳ್ಳುಳ್ಳಿ ಹಾಕಿದೀವ್ರಿ. ಬೆಳ್ಳುಳ್ಳಿ ಒಂದ್ ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ, ಅಂದ್ರ ಟೇಸ್ಟ್ ಆಕತಿ. ಇದೇನೈತಿ ಹಸಿ ಮೆಣಸಿನ್ಕಾಯಿ ಖಾರ ಐತ್ರಿ. ಖಾರ ಅಂತರೂ ರೆಡಿ ಮಾಡಿ ಇಟ್ಕೊಂಡಿರ್ತೀವ್ರಿ ನಾವು. ಒಮ್ಮೆ ಮನೆ ಹಿಡಿಯೋದ ಖಾರ ರೆಡಿ ಮಾಡ್ಕೊ ತೋರ್ಸಿವ್ ನೋಡ್ರಿ ನಾವು. ಯಾಕಂದ್ರ ಒಮ್ಮೆ ಮಾಡಿ ಇಟ್ಟಿವಿ ಅಂದ್ರ ಒಂದ್ ಹದಿನೈದು ದಿವ್ಸ ಏನೂ ಆಗುದಿಲ್ರಿ ಅದು. ಈಗ ನೋಡ್ರಿ, ಇದು ಪಾಲಕ ಕ್ಲೀನ್ ಹಂಗೆ ತೊಳೆದ್ ತಕ್ಕೊಂಡ್ ಬಂದೀವ್ರಿ. ತಕ್ಕೊಂಡ್ ಬಂದ್ ಏನೈತಿ ಇಲ್ಲೇ ಸೇರ್ಸಿದೀವಿ ನೋಡ್ರಿ ಇದಕ್ಕ ಒಗ್ಗರ್ಣಿಗೆ. ನೋಡ್ರಿ, ಇದು ಯಾವ ರೀತಿ ಎಷ್ಟು ಕೊಂಡ ಇದ್ದದ್ದು ಎಷ್ಟು ಈಟ ಆಕೈತಿ ಅನ್ನೋದು ನೋಡ್ರಿ ಇಲ್ಲಿ. ಅಷ್ಟು ಮಿದುವು ಅಷ್ಟ ಸೂಕ್ಷ್ಮ ರೀ ಇದು ಪಾಲಕ. ನೋಡ್ರಿ, ಈಗ ಇಷ್ಟ ಆತಂದ್ರ ಏನೈತಿ ಚಲೋತಂಗೆ ಎಲ್ಲಾ ಕಡೆ ಮಿಕ್ಸ್ ಮಾಡಿ ಆ ಆ ನಂತರ ಈಗ ತಿರ್ವ್ಯಾಡಿ ತಿರ್ವ್ಯಾಡಿ ಈ ರೀತಿ ತೆಳಗ ಮೇಲೆ ತೆಳಗ ಮೇಲೆ ತಿರ್ವ್ಯಾಡ್ಕೋದ್ರಿ. ಈಗ ಅರ್ಶಿನ ಪುಡಿ ಹಾಕಿದೀವಿ ನೋಡ್ರಿ. ನೋಡ್ರಿ, ಈಗ ಅದ ಪಾಲಕನ ಆ ರೀತಿ ನೀರ್ ಬಿಡ್ತೈತ್ರಿ ಅದು. ನೋಡ್ರಿ, ಅರ್ಶಿನ ಪುಡಿ ಹಾಕಿಂದ ಮತ್ತ ಒಂದ್ ಸ್ವಲ್ಪ ಹಿಂಗ ತಿರ್ವ್ಯಾಡಿದ್ದಿಂದ ಇಲ್ಲಿ ಏನೈತಿ ಈಗ ನೋಡ್ರಿ, ಅಷ್ಟು ಎಲ್ಲ ಕಡೆ ಮಿಕ್ಸ್ ಮಾಡಿ ಮಾಡಿ ತಿರ್ವ್ಯಾಡ್ಕೇಸಿಂದ ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ ಇಲ್ಲಿ. ನೋಡ್ರಿ, ಉಪ್ಪು ಹಾಕಿದ್ದಿಂದ ಒಂದ್ ಸ್ವಲ್ಪ ಮತ್ತೆ ಅದನ್ನೊಂದಿಟ್ಟು ಚಲೋ ತಂಗೆ ಅಂದ್ರ ಪೂರ್ಣ ಬೇಯ್ತೈತ್ರಿ ಅದು. ಉಪ್ಪು ಹಾಕಿದ್ರ ಉಪ್ಪ ಒಗ್ಗರ್ನ್ಯಾಗ ಹಾಕಿದೀವಿ ಅಂದ್ರ ಉಳ್ಳಾಗಡ್ಡಿ ಸಹಿತ ಮಿದುವಾಗಿ ಬರ್ತೈತ್ರಿ ಜಲ್ದಿನ. ಅದಕ್ಕೆ ಮಿದುವಾಗಿ ಬರುದಶಿಂದ ಒಗ್ಗರ್ನ್ಯಾಗ ಹಾಕಿವ್ರಿ. ಇದೇನೈತಿ ಕುದ್ದಂತ ಹೆಸರು ಬೇಳಿ ತಂದ ಇಲ್ಲೇ ಪಾಲಕ್ ಜೋಡಿ ಸೇರಿಸ್ಬಿಟ್ಟಿವ್ ನೋಡ್ರಿ. ಈಗ ಸೇರಿಸ್ಕೇಸಿಂದ ಈ ರೀತಿ ಚಲೋ ತಂಗ ಒಂದ್ ಮಿಕ್ಸ್ ಮಾಡೋದ್ರಿ. ಇದನ್ನ ತಿರ್ವ್ಯಾಡ್ ತಿರ್ವ್ಯಾಡಿ ಎಲ್ಲಾ ಕಡೆ ಕರೆಕ್ಟ್ ಹಂಗೆ ಕುದಿ ಹತ್ತುವರೆಗೆ ಒಂದ್ ಸ್ವಲ್ಪ ತಿರ್ವ್ಯಾಡ್ಕೋದ್ರಿ.
ನೋಡ್ರಿ ಇಲ್ಲಿ ನಾವು ಇಷ್ಟೆಲ್ಲ ತಿರುವೇಡಿದ್ದಿಂದ ಟೊಮೆಟೊ ಏನೈತಿ ಒಗ್ಗರ್ಣೆಯಾಗ ಹಾಕಿಲ್ಲ, ಬ್ಯಾಳಿ ಜೋಡಿನೂ ಹಾಕಿಲ್ರಿ. ಪಲ್ಲಿ ಬ್ಯಾಳಿ ಕೂಡಿಸಿ ಒಗ್ಗರ್ಣೆ ಹಾಕಿಂದ ಈಗ ಟೊಮೆಟೊ ಹಾಕಿದೀವ್ರಿ. ಯಾಕಂದ್ರೆ ಟೊಮೆಟೊ ಅವು ಈ ರೀತಿ ಕಾಣಬೇಕ್ರಿ, ಅಲ್ಲಲ್ಲಿಗೆ ಕಂಡ್ರನ್ನ ಚಂದ ಅದು. ಇಲ್ಲ ಪಲ್ಲಿ ಜೋಡಿ ಒಗ್ಗರ್ಣೆಯಾಗ ಹಾಕಿದ್ವಿ ಅಂತ ತಿಳ್ಕೊರಿ, ಅದೇನಾಕತಿ ಕೆಂಪು ಹೊಡಿತೈತ್ರಿ. ಕೆಂಪು ಹೊಡಿದಸಿಂದ ಏನೈತಿ ಇವನ್ನ ಇದ ರೀತಿನ ಮ್ಯಾಲ ಹಾಕಿ ಬಿಡುದ್ರಿ, ಭಾಳ ಟೇಸ್ಟ್ ಅನಿಸ್ತೈತಿ. ಪಾಲಕ್ ದಾಲ್ ಅಂತೂ ಭಾರಿ ಬೆಸ್ಟ್ ಆಕೈತ್ರಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತಿ ಅನ್ನೋದು ನಮ್ಗೆ ಕಮೆಂಟ್ನ್ಯಾಗ ತಿಳ್ಸೋದು ಮಾತ್ರ ಮರಿಬೇಡ್ರಿ. ನೋಡ್ರಿ ಈಗ ಇಲ್ಲಿ ಯಾವ ರೀತಿ ಕುದಿಯಾಕತೈತ್ರಲ್ಲ, ಹಿಂಗ ಕಳಾ ಕಳ ಕುದಿಬೇಕ್ರಿ ಅದು. ಅದು ಎಷ್ಟು ಕುದಿತೈತ್ರಲ್ಲ ಅಷ್ಟು ಹೆಸರು ಬ್ಯಾಳಿ ಪಾಲಕ ಕೂಡಿಸ್ಕೆಸಿಂದ ಎಡ್ಡು ಸೇರಿ ಅದೊಂಥರ ಟೇಸ್ಟ್ ಬರ್ತೈತ್ರಿ. ನೋಡ್ರಿ ಈಗ ಇಲ್ಲಿ ಹೆಂಗೆ ಕಾಣಕತ್ತೇವು ಟೊಮೆಟೊ ಅಲ್ಲಿ ಅಲ್ಲಿಗೆ. ಅದಕ್ಕೆ ಏನೈತಿ ಇದೇ ರೀತಿನ ಹಾಕಿ ಬಿಡುದ್ರಿ. ಯಾಕಂದ್ರೆ ಒಬ್ಬೊಬ್ರು ತಿನ್ನಂಗಿಲ್ರಿ ಟೊಮೆಟೊ. ಈ ರೀತಿ ಹಾಕಿದ್ವಿ ಅಂದ್ರೆ ತೆಗೆದ ಸೈಡ ಇಟ್ಟು ಬಿಡ್ತಾರ್ರಿ. ತಿನ್ನೋರು ಏನೈತಿ ಪಾಲಕ್ ಜೋಡಿ ಹಚ್ಕೊಂಡ ತಿಂದ ತಿಂತಾರ್ರಿ. ಈಗ ಇದಂತ್ರು ಪಾಲಕ್ ದಾಲ ರೆಡಿ ಆತ್ರಿ ಇಲ್ಲೇ. ಇದ್ರ ಜೋಡಿ ಈಗ್ರಿ ರೊಟ್ಟಿ ಬೇಕರ್ಲೆ ಇನ್ನ ಬಿಸಿ ಬಿಸಿ, ಅದಕ್ಕೆ ಜೋಳದ ರೊಟ್ಟಿ ಮಾಡಾಕತ್ತೀವ್ರಿ ನಾವು ಇವತ್ತ. ಇಲ್ಲಿ ನೋಡ್ರಿ ಇದು ಹಿಟ್ಟ ತಗೊಂಡಿವ್ರಿ. ಈ ರೀತಿ ತೆಗ್ಗ ಮಾಡ್ಕೋದ್ರಿ ಫಸ್ಟ್ ಇದನ್ನ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವ್ರಿ. ಅವು ನೀರು ಏನೈತಿ ಬಿಸಿ ಬಿಸಿ ನೀರು ತಂದು ಇದಕ್ಕೆ ಸೇರ್ಸಿದೀವಿ. ಸೇರಿಸ್ಕೆಸಿಂದ ಏನೈತಿ ಚಲೋ ತಂಗೆ ಅದು ನೀರು ಎಲ್ಲಿ ಹರಿದಾಡಲ್ದಂಗ ಅಲ್ಲಿಂದ ಅಲ್ಲೇ ಹಿಟ್ಟು ತಗೊಂಡು ಗೋಳಿ ಮಾಡ್ಕೊಂಡ ಈ ರೀತಿ ಚಮಚಕ್ಕೆ ಹತ್ತಿದ್ದೆಲ್ಲ ಸವರಿ ತಕೊಂಡ್ಬಿಡುದ್ರಿ. ಇಲ್ಲೇ ಗ್ಯಾಸ್ ಮೇಲೆ ತವಾ ಅಂತೂ ಇಟ್ಟಿರ್ರಿ. ತವಾಕ್ ಒಂದು ಸ್ವಲ್ಪ ಈ ರೀತಿ ಎಣ್ಣೆ ಹಚ್ಕೊಂಡ್ ಕೆಸಿಂದ ಅದನ್ನ ಕಾಸಾಕ್ ಬಿಟ್ಟು ಬಿಡುದ್ರಿ ಸಣ್ಣಂಗಿಟ್ಟ. ಇಲ್ಲಿ ಹಿಟ್ಟ ನಾದ್ಕೋದ್ ನೋಡ್ರಿ. ಈಗ ನಾವು ನಾದ್ಕೋದ್ ತೋರ್ಸಾತದೀವು. ಈ ರೀತಿ ನಾದ್ಕೋದ್ರಿ ನೋಡ್ರಿ. ನಾವು ಎಷ್ಟು ಭಾರ ಹಾಕಿ ಚಲೋ ತಂಗಿ ಹಿಟ್ಟು ನಾತೀವಿ, ರೊಟ್ಟಿ ಅಷ್ಟು ಚಂದ ಪುರೇದ ಗತೆ ಉಬ್ಬಿ ಬರ್ತಾವ್ರಿ. Ammana aduge ಚಾನಲ್ನಾಗ ಹೋಗಿ ನೋಡಿ ಬರಿಬೇಕಾರ ಪ್ರತಿಯೊಂದು ರೊಟ್ಟಿ ಹೊಟ್ಟೆ ಉಬ್ಬ್ಯಾವ್ರಿ. ನೋಡ್ರಿ ಈಗ ಇಲ್ಲಂತೂ ರೆಡಿ ಆತ್ರಿ ಇದು ಹಿಟ್ಟ ನಾದಂತೂ ತೆಗೆದಿಟ್ಟಿವು. ಈಗ ಏನೈತಿ ಈ ರೀತಿ ಇಷ್ಟಿಷ್ಟ ಉಳ್ಳಿ ತಗೊಂಡು ಏನೈತಿ ಹಿಂಗೆ ಸ್ವಲ್ಪ ಕೈ ಒಳಗೆ ಆಡಿಸಿ ಹಿಟ್ನ್ಯಾಗ ಎದ್ದೆ ಇದ ಮೂರು ಬಳ್ಳಿಲೆ ಹಿಂಗೆ ತಿರ್ತಿರ್ಬೇಡೆ ಕಲ್ ಮೇಲೆ ಬಡದ ಬಡ್ಡ್ಯಾಗ ಹಿಟ್ಟು ಹಾಕಿ ಏನೈತಿ ಉಳ್ಳಿ ಹಿಟ್ಟ ಬಡಿಯಾಕ ಚಾಲು ಮಾಡೋದು ನೋಡ್ರಿ. ಇನ್ನು ರೊಟ್ಟಿ ಅಂತೂ ಅಗ್ದಿ ಮಸ್ತ್ ಆಕ್ಕವ್ರಿ. ಈ ರೀತಿ ಕಿರುಬಳ ಹಚ್ಕೋತ ಹೋಗೋದ್ರಿ. ಅದಕ್ಕೆ ಒಂದು ಸ್ವಲ್ಪ ದೊಡ್ಡದಾಗುತ್ತಾನ. ಇಷ್ಟು ದೊಡ್ಡದಾದಿಂದ ಒಂದು ಈಟ್ ಹಿಟ್ಟೊಳಗೆ ಕೈ ಎದ್ದು ಎಡ್ಡು ಕೈಗೆ ಸಾವ್ರ್ಕೊಂಡ್ ಕೆಸಿಂದ ಒಂದು ಕೈಲೆ ಬಡಿದ್ರಿ, ಒಂದು ಕೈಲೆ ಸರ್ಸೋದು. ಈ ರೀತಿ ಮಾಡ್ಕೋತ ಹೋದಿವಿ ಅಂದ್ರೆ ರೊಟ್ಟಿ ತಾನಾಗೆ ದೊಡ್ಡ ಹಾಕೋತ ಬರ್ತಾವ್ರಿ ಅವು. ಈಗ ರೊಟ್ಟಿ ಅಂತೂ ರೆಡಿ ಆಗೈತ್ರಿ. ಅಲ್ಲಿ ಹೋದ ತವಾಕ್ ಹಾಕಿದೀವಿ ನೋಡ್ರಿ. ಹಾಕಿಂದ ಒಂದು ಕಾಟನ್ ಬಟ್ಟೆ ತೊಗೊಂಡ ನೀರೊಳಗೆ ಎದ್ದೆ ಈ ರೀತಿ ಬಿಡ್ಲಾರ್ದ ಹಚ್ಕೋಬೇಕ್ರಿ.
ಇಷ್ಟು ಹಾಕಿದ ಗುಪ್ಲೆ ಜಲ್ದಿ ರೊಟ್ಟಿ ತಿರುವಿ ಹಾಕ್ಬೇಕ್ರಿ. ಹೊಟ್ಟೆ ಉಬ್ಬಿ ಬರ್ಬೇಕಾದ್ರೆ ಜಲ್ದಿ ತಿರುವಿ ಹಾಕ್ಬೇಕ್ರಿ. ಅಂದ್ರೆ ರೊಟ್ಟಿ ತಾವಾಗಿ ಹೊಟ್ಟೆ ಉಬ್ಬಿ ಬರ್ತಾವ್ರಿ, ಎಲ್ಲಿ ಕೈ ಹಚ್ಚುದ ಬೇಡ, ಅಷ್ಟು ಚಂದ ಉಬ್ಬಿ ಉಬ್ಬಿ ಬರ್ತಾವ್ರಿ. ನೋಡ್ರಿ ಈಗ ಪಾಲಕ್ ದಾಲ್ ಜೋಡಿ ರೊಟ್ಟಿ ಅಂತೂ ರೆಡಿ ಆಗಾಕ್ತೇವ್ರಿ. ಈಗ ಅದ ರೀತಿನ ಇನ್ನೊಂದು ಮಾಡಾಕತ್ತೀವಿ ನೋಡ್ರಿ ನಾವು. ನೋಡ್ರಿ ಈಗ ಸೇಮ್ ಹಂಗ ಮಾಡ್ಕೋತನ, ಯಾಕಂದ್ರ ಯಾವುದೋ ಆಗ್ಲಿ ಮೆಂತಿ ಪಲ್ಲಿಗಾಗ್ಲಿ ಸಬ್ಬಸ್ಗಿ ಪಲ್ಲಿಗಾಗ್ಲಿ ಪಲ್ಲಿ ದಿನ್ಸಕ್ಕ ರೊಟ್ಟೆನ ಟೇಸ್ಟ್ ರೀ ಅದ್ರ ಜೋಡಿ. ಆದ್ರ ಈಗಿನವ್ರು ರೊಟ್ಟಿ ತಿನ್ನೋದು ಕಡಿಮೆ ರೀ, ಚಪಾತಿನ ಜಾಸ್ತಿ ತಿಂತಾರು. ಎದ್ರ ಜೋಡಿ ಆದರೂ ಅಡ್ಜಸ್ಟ್ ಮಾಡ್ಕೊಂಡು ತಿಂತಾರ್ರಿ. ಈಗ ನೋಡ್ರಿ ಅದು ಒಂದು ರೆಡಿ ಆತು. ಹೋದ ಅದನ್ನು ತೆವಿಗೆ ಹಾಕಿದೀವಿ ನೋಡ್ರಿ. ಈಗ ಇಷ್ಟ ಆತಂದ್ರೆ ಏನತಿ, ಅಷ್ಟು ಎಣ್ಣೆ ಹೆಚ್ಚಿದ್ವಿ ಅಂದ್ರೆ ರೊಟ್ಟಿ ಆ ರೀತಿ ತಿರುಗ್ತಾವ್ರಿ ಅವು. ಎಲ್ಲಿ ತೆವಿಗೆ ಹಿಡ್ಕೊಂಡು ಕುಂಡ್ರುದಿಲ್ಲ ಅನ್ನೋ ಕಾರಣಕ್ಕೆ ಎಣ್ಣೆ ಹಚ್ಚೋದ್ರಿ ಒಂದು ಸ್ವಲ್ಪ. ನೋಡ್ರಿ ಈಗ ಇಷ್ಟು ತಿರಿ ಉಗಿದ್ ಬಿಟ್ರೆ ಸಾಕ್ರಿ. ಈ ರೀತಿ ರೊಟ್ಟಿ ಅದು ಅಂದ್ರೆ ಯಾವುದೋ ಪಲ್ಯ ಜೋಡಿ ಹಲ್ಲು ಇಲ್ದವ್ರಿಗೆ ಈ ರೀತಿ ಮಾಡಿಕೊಟ್ರೆ ಭಾಳ ಪುಣ್ಯ ಹತ್ತತಿ, ಹೊಟ್ಟೆ ತುಂಬ ಊಟ ಮಾಡ್ತಾರ್ರಿ. ಈಗ ನೋಡ್ರಿ ಮಾಡಿದಂಥ ಪಾಲಕ್ ದಾಲ್ ತಂದು ಇಲ್ಲಿ ಸರ್ವ್ ಮಾಡಾಕತ್ತೀವ್ರಿ ನಾವು. ನೋಡ್ರಿ ಈಗ ಯಾವ ರೀತಿ ಆಗೈತೆ ಅನ್ನೋದು ಇಲ್ಲಿ ನಾವು ಇದನ್ನು ಮಾಡಾಕತ್ತೀವ್ರಿ. ಇದು ರೊಟ್ಟಿ ರೆಸಿಪಿ ಪಾಲಕ್ ದಾಲ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಎಲ್ಲರಿಗೂ ನಮಸ್ಕಾರ.